ಹಲೋ ಫ್ರೆಂಡ್ಸ್, Golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ಗ್ಯಾಸ್ನ ತಂದಿದ್ದೀನಿ. ಸೊ ಇದ್ರ ಪ್ರಾಬ್ಲಮ್ ನೋಡೋಣ. ಸೊ ಇದು ಕರೆಕ್ಟಾಗಿ ಉರಿತಾ ಇದೆ. ಸೊ ಇದು ನೋಡಿ, ನಾನು ಆಫ್ ಮಾಡಿದ್ದೀನಿ. ಓಕೆ, ಆಫ್ ಮಾಡಿದರೂ ಈ ಥರ ಬೆಂಕಿ ಬರ್ತಾ ಇದೆ. ಸೊ ನೀವು ನೋಡ್ತಿರ್ಬೋದು, ಇದು ಆಫಲ್ಲಿ ಇದೆ. ಸೊ ಈ ಥರ ಯಾಕಾಗುತ್ತೆ ಅಂದರೆ, ನಿಮ್ಮ ಈ ಥರ ಕಾಕು ಲೀಕ್ ಆಗಿರುತ್ತೆ. ಸೊ ನೋಡಿ, ಈ ಅಲ್ಯೂಮಿನಿಯಂ ಕಾಕು ಲೀಕ್ ಆಗಿರುತ್ತೆ. ಸೊ ಇದನ್ನು ನಾವು ಚೇಂಜ್ ಮಾಡಬೇಕು. ಸೊ ಇದಕ್ಕೆ ಯಾವುದೇ ಥರ ಸೊಲ್ಯೂಷನ್ ಇರೋದಿಲ್ಲ. ಅದಕ್ಕೆ ಕಾಕೆ ಚೇಂಜ್ ಮಾಡಿದರೆ ನಿಮಗೆ ಪರ್ಮನೆಂಟಾಗಿ ಇದ್ರ ಸೊಲ್ಯೂಷನ್ ಬರುತ್ತೆ. ಸೊ ಇದು ಯಾವ ಥರ ಚೇಂಜ್ ಮಾಡಬೇಕಂತ ಹೇಳ್ತೀನಿ. ಫಸ್ಟು ಈ ಸ್ಕ್ರೂನ ಓಪನ್ ಮಾಡ್ಕೊಳ್ಳೋಣ. ಇದು ನೋಡಿ, ಎಲ್ಲ ಜಾಮ್ ಆಗಿಬಿಟ್ಟಿದೆ. ಸೊ ನೋಡಿ, ಇದು ಈ ಥರ ಓಪನ್ ಆಗುತ್ತೆ. ಸೊ ಕೆಲವೊಂದರಲ್ಲಿ ಅಲ್ಯೂಮಿನಿಯಂ ಬರುತ್ತೆ, ಕೆಲವೊಂದರಲ್ಲಿ ಬ್ರಾಸ್ ಕಾಕ್ಗಳು ಬರ್ತವೆ. ಸೊ ಈ ಕಂಪ್ನಿಯಲ್ಲಿ ಆಲ್ಮೋಸ್ಟ್ ನಿಮಗೆ ಅಲ್ಯೂಮಿನಿಯಂ ಕಾಕ್ ಸಿಗ್ತವೆ. ಸೊ ನೋಡಿ ಫ್ರೆಂಡ್ಸ್, ಇದು ಈ ಥರ ಓಪನ್ ಮಾಡ್ಕೊಳ್ತೇನೆ. ಇದು ಸ್ಟೀಲ್ ಸ್ಕ್ರೂ ಆಗಿರುತ್ತೆ, ಇದು ಯಾವುದೇ ಥರ ಜಂಗ್ ತಿನ್ನಲ್ಲ. ಸೊ ನೋಡಿ, ಎಷ್ಟು ಈಸಿಯಾಗಿ ಓಪನ್ ಆಗುತ್ತೆ. ಸೊ ನೋಡಿ, ಇದು ಓಪನ್ ಮಾಡ್ಕೊಳ್ತೇನೆ. ಸೊ ಇಷ್ಟು ಓಪನ್ ಮಾಡ್ಕೊಂಡ್ರೆ ಸಾಕು ನಿಮಗೆ. ಸೊ ನೋಡಿ, ಈ ಥರ ಓಪನ್ ಆಗುತ್ತೆ ಇದು. ಸೊ ಈ ನಾಲ್ಕು ಸ್ಕ್ರೂ ಓಪನ್ ಮಾಡಿದ್ರೆ ಈ ಥರ ಬರುತ್ತೆ. ಈಗ ನಾವು ಇದಕ್ಕೆ ನೋಡಿ, ತುಂಬ ಈಸಿಯಾಗಿ ಈ ಎರಡು ಸ್ಕ್ರೂ ಬಿಚ್ಚಿಬಿಟ್ರೆ ಸೊ ಇದು ಕಾಕು ಕಡೆಗೆ ಬರುತ್ತೆ. ಇದೇ ಟೈಪು ಹೊಸ ಕಾಕ್ನ ಇದಕ್ಕೆ ಹಾಕ್ತೀನಿ. ಇದು ಕೇವಲ ಕೇವಲ ನಿಮಗೆ ಸೆವೆಂಟಿ ರುಪೀಸಲ್ಲಿ ಸಿಗುತ್ತೆ. ಸೊ ಇದು ನಾವು ಫಿಟ್ ಮಾಡಿ ಒನ್ ಫಿಫ್ಟಿ ಇಲ್ಲಾಂದರೆ ಟೂ ಹಂಡ್ರೆಡ್ ಚಾರ್ಜ್ ಮಾಡ್ತೇವೆ. ಸೊ ನೋಡಿ, ಫಸ್ಟು ಎರಡು ಸ್ಕ್ರೂನ ಓಪನ್ ಮಾಡ್ತೇನೆ.
ಸೊ ನೋಡಿ ಫ್ರೆಂಡ್ಸ್, ಇಷ್ಟೇ. ಇದರಲ್ಲಿ ರಬ್ಬರ್ ವಾಷರ್ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಈ ಥರ ರಬ್ಬರ್ ವಾಷರ್ಗಳು ಇರ್ತವೆ. ಸೊ ಇದು ಏನಾದರೂ ಈ ಥರ ಕಡಿಗೆ ಬಂದರೆ ಸೊ ನೀವು ಇದನ್ನು ಕ್ಲೀನಾಗಿ ಹಾಕಿ ಫಿಟ್ ಮಾಡಬೇಕು. ಸೊ ಇದು ವಿತೌಟು ಫಿಟ್ ಮಾಡಿದ್ರೆ ಗ್ಯಾಸ್ ಲೀಕ್ ಆಗಿಬಿಡುತ್ತೆ. ಸೊ ಇದು ಹಾಕಿ ಫಿಟ್ ಮಾಡಬೇಕು. ಸೊ ಈಗ ಇದು ಫಿಟ್ ಮಾಡೋದು ಎಷ್ಟು ಈಸಿ ಅಂತ ಹೇಳ್ತೀನಿ ನೋಡಿ. ಸೊ ಫಸ್ಟಿಗೆ ಈ ಥರ ಸೊ ಈ ಥರ ಕ್ಲಾಂಪ್ ಬರುತ್ತೆ. ಈ ಕ್ಲಾಂಪ್ನ ನಾನು ಇದಕ್ಕೆ ಫಿಟ್ ಮಾಡ್ತೇನೆ. ಸೊ ನೋಡಿ, ಇದು ಫಿಟ್ ಆಯಿತು. ಫಿಟ್ ಮಾಡೋಣ. ಶಾಪಲ್ಲಿ ತುಂಬ ಕೆಲಸ ಇರ್ತವೆ ಫ್ರೆಂಡ್ಸ್. ಸೊ ಹಾಗಾಗಿ ನನಗೆ ಈ ವಿಡಿಯೋ ಮಾಡಲಿಕ್ಕೆ ಟೈಮೇ ಸಿಗಲ್ಲ. ಸೊ ಆದರೂ ನಾನು ನಿಮಗೋಸ್ಕರ ಟೈಮ್ ತೆಗೆದು ವಿಡಿಯೋನ ಮಾಡ್ತೇನೆ. ಮುಗಿದಿದೆ. ಈಗ ಇದು ಬರ್ನಲ್ನ ಫಿಟ್ ಮಾಡಬೇಕು. ಸೊ ಬರ್ನಲ್ ಫಿಟ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ನಾನು ಕ್ಲೀನ್ ಮಾಡ್ಕೊಳ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನೀವು ಈ ಥರ ಕಾಕ್ ಹಾಕಿದ ಮೇಲೆ ಇದಕ್ಕೆ ಜೆಟ್ ಹಾಕೋದನ್ನು ಮರಿಬೇಡಿ. ಸೊ ಇದಕ್ಕೆ ಜೆಟ್ ಕೂಡ ಬರುತ್ತೆ. ನಾನೀಗ ತೋರಿಸ್ತು ನೋಡಿ ಇದಕ್ಕೆ ಯಾವ ನಂಬರ್ ಜೆಟ್ ಬರುತ್ತೆ ಅಂತ. ಸೊ ಇದಕ್ಕೆ ಬರೋದು ಡಬಲ್ ಸೆವೆನ್ ಆದರೂ ಹಾಕ್ಬೋದು, ಇಲ್ಲ ನಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಏಯ್ಟಿ ಫೈವ್ ಕೂಡ ಹಾಕ್ಬೋದು. ಸೊ ನಾನು ಏಯ್ಟಿ ಫೈವ್ ನಂಬರ್ ಹಾಕ್ತಾ ಇದ್ದೀನಿ. ಸೊ ಇದು ಹಾಕಿದರೆ ನಿಮಗೆ ಬೆಂಕಿ ತುಂಬ ಜಾಸ್ತಿಯಾಗಿ ಬರುತ್ತೆ. ಸೊ ಇದಕ್ಕಿಂತ ಜಾಸ್ತಿ ಹಾಕಿದರೆ ಪಾತ್ರೆಗಳು ಎಲ್ಲ ಕರ್ರಗಾಗ್ತವೆ. ಈಗ ಬರ್ನಲ್ ಕೂಡ ಇದಕ್ಕೆ ಫಿಟ್ ಮಾಡೋಣ. ಇದಕ್ಕೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೇನೆ. ಸೊ ನೋಡಿ, ಈ ಟೈಪ್ ಕುಂದಿರುತ್ತೆ ಇದು. ಸೊ ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಆನ್ ಆಗ್ತಾ ಇದೆ.
ಸೊ ಆಫ್ ಮಾಡಿದ್ರು ಇದಕ್ಕೆ ಯಾವುದೇ ಥರ ಓಕೆ ಲೀಕೇಜ್ ಇರೋದಿಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.